ಈ ಒಂದು ಬೆಕ್ನಾಳಿನ PKPSನ ಅಧ್ಯಕ್ಷರಾಗಿರ್ತಕ್ಕಂಥ ತಾವು ಪ್ರಥಮ ಬಾರಿಗೆ GB ಮೀಟಿಂಗನ್ನು ನಾಳೆ ಕರಿತಾ ಇದ್ದೀರಿ. ಈ ಪ್ರಥಮ ಬಾರಿಗೆ ಅಧ್ಯಕ್ಷರಾಗಿರ್ತಕ್ಕಂಥ ತಾವುಗಳು GB ಸಭೆಯ ಬಗ್ಗೆ ಕುರಿತು ಏನಾದರೂ ಒಂದು ಮಾತನ್ನು ಹೇಳೋದಾದ್ರೆ ಏನು ಹೇಳ್ತೀರಿ?
ಈಗಾಗಲೇ ನಾವು ಮೊದಲೇ ನೇಮಿಸ ತಾರೀಖನ್ನು ನಿಗದಿಪಡಿಸಿದಂತೆ ಈ 2024-25ನೇ ಸಾಲಿನ 48ನೇ ವಾರ್ಷಿಕ ಮಹಾಸಭೆಯನ್ನು ನಾಳೆ ಕರಿತಾ ಇದ್ದೀವಿ. ಅದರ ಸಲುವಾಗಿ ಪೂರ್ವ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ರೈತರಿಗೆ ಏನೇನು ಅನುಕೂಲಗಳದಾವ, ಏನು ಮಾಡಿಕೊಡ್ಬೇಕು, ಏನು ಅದ್ರ ಬಗ್ಗೆ ಚರ್ಚೆ ಮಾಡೋ ಸಲುವಾಗಿ ಈ ಮಹಾಸಭೆಯಲ್ಲಿ ನಾವು ಸವಿಸ್ತಾರವಾಗಿ ವಿಚಾರ ಮಾಡೋ ಸಲುವಾಗಿ ಎಲ್ಲ ರೈತರಿಗೆ ಪ್ರತ್ಯೇಕವಾಗಿ ನೋಟಿಸ್ಗಳನ್ನು ಕೊಟ್ಟು ಅವರಿಗೆ ಆಮಂತ್ರಣವನ್ನು ಕೂಡ ನಾವು ಕೊಟ್ಟಿದ್ದೀವಿ. ಅದನ್ನು ನಾಳೆ ಕಾರ್ಯಕ್ರಮದ ಇದರಲ್ಲಿ ಅದಕ್ಕೆ ಸಭೆಯಲ್ಲಿ ಅದರ ಬಗ್ಗೆ ಸವಿಸ್ತಾರವಾಗಿ ನಾವು ಹೇಳ್ತೀವಿ.
ನಿಮ್ಮ ಅಧ್ಯಕ್ಷತೆಯಲ್ಲಿ ಯಾವ ಯಾವ ಬದಲಾವಣೆಗಳನ್ನು ತರುವ ಭಾವನೆಗಳನ್ನು ತಾವು ಹೊಂದಿದ್ದೀರಿ?
ನಾನು ಈ ಒಂದು ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತರುವ ಉದ್ದೇಶದಿಂದಲೇ ಈ ಒಂದು ನನ್ನ ನಿವೃತ್ತಿಯ ಜೀವನದ ನಂತರ ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಸದಸ್ಯನಾಗಿ ಇವತ್ತು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಬಹಳಷ್ಟು ರೈತರಿಗೆ ಏನೇನೋ ತೊಂದರೆಗಳದಾವ, ಅದ್ರ ಬಗ್ಗೆ ಏನು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಇದೆ. ನಾವು ಚುನಾವಣೆ ಸಮಯದಲ್ಲಿ ರೈತರಿಗೆ ಬಹಳಷ್ಟು ಆಶ್ವಾಸನೆಗಳನ್ನು ನೀಡಿದ್ದೀವಿ. ಆ ಒಂದು ಗುರಿಗಳನ್ನು ಇಟ್ಕೊಂಡು ನಾವು ರೈತರಿಗೆ ವ್ಯವಸಾಯ ಸೇವಾ ಸಹಕಾರಿ ಸಂಘದಿಂದ ಒಂದು ಬ್ಯಾಂಕ್, ರೈತರದೇ ಒಂದು ಬ್ಯಾಂಕ್ ಇದು. ಇದಕ್ಕೆ ಏನೇನು ಸವಲತ್ತುಗಳು ಸಿಗ್ತಾವ ಅನ್ನೋದ್ರ ಬಗ್ಗೆ ತಂದು ನಾವೆಲ್ಲ ರೈತರಿಗೆ ಮುಟ್ಟಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಮತ್ತು ಹೆಣ್ಣು ಮಕ್ಕಳಿಗೆ ಕೂಡ ನಾವು ಹೈನುಗಾರಿಕೆಯನ್ನು ಒಂದು ವ್ಯವಸ್ಥಿತವಾಗಿ ಮುಟ್ಟಿಸ್ಬೇಕನ್ನುವಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಈ ಸಂಘದಲ್ಲಿ ನಾನು ಅಧ್ಯಕ್ಷನಾಗಿದ್ದೀನಿ. ಈಗ ಬಂದು ನಾನು ಒಂದು 2-3 ತಿಂಗಳಾಗಿದೆ. ಇನ್ನು ಮುಂದಿನ ಒಂದು ಇದರಲ್ಲಿ ಇದನ್ನು ಈ ಒಂದು ಅಭಿವೃದ್ಧಿಯಲ್ಲಿ, ಈ ತಾಲೂಕಿನಲ್ಲಿ ಅಭಿವೃದ್ಧಿಯ ಒಂದು ಪಥದಲ್ಲಿ ಒಯ್ಯಬೇಕು ಈ ವ್ಯವಸಾಯ ಸೇವಾ ಸಹಕಾರಿ ಸಂಘ ಅನ್ನುವಂಥ ಒಂದು ಆಶಾಭಾವನೆಯನ್ನು ಹೊಂದಿದ್ದೀನಿ.
ಆಮೇಲೆ ನಿಮಗೆ ಇನ್ನೂ ರೈತರಿಂದ ಒಂದು ಸಹಕಾರ ಬಯಸೋದಾದರೆ ಯಾವ ರೀತಿ ಸಹಕಾರವನ್ನು ಬಯಸ್ತೀರಿ?
ರೈತರಿಂದ ನಾನು ಮೊದಲನೇದಾಗಿ ಸಹಕಾರ ಬಯಸುವಂತಂದ್ರೆ ಸಾಲವನ್ನು ಅವರು ಕಟಬಾಕಿ ಆಗದೆ ಹಾಗೆ ನೋಡ್ಕೊಳ್ಳೋದು ಮೊದಲೇದ್ದು ಅವರು ರೈತರ ಒಂದು ಕರ್ತವ್ಯ. ಈಗ ಸರ್ಕಾರ ಶೂನ್ಯ ಬಡ್ಡಿಯಲ್ಲಿ ಸಾಲವನ್ನು ನೀಡ್ತಾ ಇದೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ಕೂಡ ಕೆಲವೊಂದು ರೈತರು ಕಟಬಾಕಿ ಆದಂಥ ಒಂದು ಉದಾಹರಣೆಗಳದಾವ. ಅದಕ್ಕೆ ರೈತರು ಸಕಾಲದಲ್ಲಿ ಒಂದು ಸಾಲ ಮರುಪಾವತಿ ಮಾಡಿದ್ರೆ ಏನೇನು ಸವಲತ್ತುಗಳು ಸಿಗ್ತಾವ ಅವನ್ನೆಲ್ಲ ರೈತರಿಗೆ ಮುಟ್ಟಿಸ್ಲಿಕ್ಕೆ ಬರೀ ಒಂದು ಈ ಒಂದು ಬರೀ ಸಾಲ ಅಷ್ಟೇ ಅಲ್ಲ, ಪೈಪ್ಲೈನ್ ಇವು ದರೊಂದಕ್ಕೂ ಕೊಡುವ ಎಲ್ಲ ಒಂದು ವ್ಯವಸ್ಥೆ ಕೊಡುವಂಥದ್ದು ಈ ಸೊಸೈಟಿಯಲ್ಲಿ ಐತೆ. ಆದ್ರೆ ರೈತರಿಗೆ ಅದರ ಬಗ್ಗೆ ತಿಳುವಳಿಕೆ ಕೊಡುವಂಥ ಕೊರತೆ ಆಗಿದೆ.
ಆ ಕೊರತೆಯನ್ನು ನೀಗಿಸುವಂಥ ಪ್ರಯತ್ನ ಈಗ ನಾವು ಮಾಡಬೇಕಾಗ್ಯದ. ರೈತರು ಭಾಳಷ್ಟು ರೈತರಿಗೆ ಸೊಸೈಟಿಯಲ್ಲಿ ಏನು ಸಿಗ್ತಾವ ಅನ್ನೋದ್ರ ಬಗ್ಗೆ ಪರಿಕಲ್ಪನೆಯೇ ಇಲ್ಲ. ಆ ಒಂದು ವ್ಯವಸ್ಥೆಯನ್ನು ಕೂಡ ನಾನು ಹಮ್ಮಿಕೊಳ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಾ ಇದೊಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೀನಿ.
ಅದೇ ರೀತಿಯಾಗಿ ನೀವು ರೈತರಿಗೆ ಸಾಲ ಮರುಪಾವತಿ ಆಗಿರ್ಬೋದು, ನೂತನವಾಗಿರ್ತಕ್ಕಂಥ ಸಾಲಗಳನ್ನು ತಮ್ಮ ಅಧ್ಯಕ್ಷೀಯ ಸ್ಥಾನ ಪಡೆದುಕೊಂಡ ನಂತರ ಸಾಲವನ್ನು ಮಂಜೂರಾತಿ ಮಾಡಿದ್ದೀರಾ?
ನಾನು ಹೊಸದಾಗಿ ಅಧ್ಯಕ್ಷನಾದ ನಂತರ ಸರ್ಕಾರದ ಮಟ್ಟದಲ್ಲಿ ಈ ಹೊಸದಾಗಿ ಸಾಲ ಕೊಡುವಂಥ ಒಂದು ವ್ಯವಸ್ಥೆ ಸ್ಥಗಿತ ಆಗಿತ್ತು. ಅದರ ಸಲುವಾಗಿ ನಾನು ಕೇಂದ್ರ ಚುನಾವಣೆ ಕೇಂದ್ರ ಸಮಿತಿಯಲ್ಲಿ ಕೂಡ ವಿನಂತಿಯನ್ನು ಮಾಡಿಕೊಂಡು ನಮ್ಮ ಸಂಘದಲ್ಲಿರುವಂಥ ಒಂದು 80 ಮಂದಿ ಹೊಸ ಸದಸ್ಯರ ಲಿಸ್ಟನ್ನು ಕಳಿಸಿ ಅದನ್ನು ಸ್ಯಾಂಕ್ಷನ್ ಆಗಿ ತರಿಸಿ ಈಗ ಅವೆಲ್ಲ 80 ಸದಸ್ಯರಿಗೆ ನಾವು ಸಾಲವನ್ನು ಕೂಡ ಈಗಾಗಲೇ ವಿತರಣೆ ಮಾಡಿದ್ದೀವಿ. ಇನ್ನೂ ಮತ್ತೆ ಏನೇನು ಸವಲತ್ತುಗಳು ಸಿಗ್ತಾವ ರೈತರಿಗೆ ಅವೆಲ್ಲ ಸವಲತ್ತುಗಳನ್ನು ಈಗ ಹೊಸದಾಗಿ ಮೊನ್ನೆ ಒಂದು ಕಾನೂನನ್ನು ತಂದಿದ್ದಾರೆ. ರೈತರಿಗೆ ಹೊಲದಲ್ಲಿ ಮನೆ ಕಟ್ಟಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಇವತ್ತ ಕೇಂದ್ರ DCC bank ಇವತ್ತು ಪ್ರಥಮವಾಗಿ ತಂದಿದೆ. ಆ ಒಂದು ಕಾರ್ಯ ಇವು ಸಹಿತ ನಾವು ರೈತರಿಗೆ ಯಾವ್ಯಾವ ರೈತರಿಗೆ ಏನೇನು ಅನುಕೂಲಗಳು ಬೇಕೋ ಅವನ್ನೆಲ್ಲ ಮಾಡಿಕೊಡುವಂಥ ಒಂದು ಉದ್ದೇಶವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ರೈತರಿಗೆ ಅದನ್ನು ಮುಟ್ಟಿಸ್ತೀವಿ.
ಆಮೇಲೆ ಈ ಬೆಕಿನಾಳ PKPSನ ಕಾರ್ಯಾಲಯಕ್ಕೆ ತಾವು ಕಾರ್ಯಾಲಯದ ಅಡಿಯಲ್ಲಿ ಯಾವ ಯಾವ ಬದಲಾವಣೆಗಳನ್ನು ಇಲ್ಲಿವರೆಗೆ ತಂದಿದ್ದೀರಿ?
ನಾವು ಈಗ ಬಂದು ಸ್ವಲ್ಪ ಸ್ವಲ್ಪ ದಿನ ಆಗಿರೋದ್ರಿಂದ ಬದಲಾವಣೆಗಳನ್ನು ಭಾಳಷ್ಟು ತರಬೇಕಾಗಿದೆ. ಯಾಕಂತಂದ್ರೆ ನಾ ಹಿಂದೆ ಮಾಡ್ಯಾರ ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಾ ಪ್ರಸ್ತಾಪ ಮಾಡಲ್ಲ. ಆದ್ರೆ ಇಲ್ಲಿ ಭಾಳಷ್ಟು ಬದಲಾವಣೆ ಆಗಲೇಬೇಕು. ಜವಾಬ್ದಾರಿಗಳ ಹಂಚಿಕೆ ಆಗಬೇಕಾಗಿದೆ. ಮೊದಲು ಯಾರ್ಯಾರು ಏನೇನು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆನೇ ಸ್ವಲ್ಪ ಗೊಂದಲಗಳಾಗ್ಯಾವ ಅಲ್ಲಿ. ಇವಾಗ ಕ್ಲರ್ಕ್ ಅದಾವ ಏನು ಮಾಡಬೇಕು, ಕಂಪ್ಯೂಟರ್ ಆಪರೇಟರ್ ಏನು ಮಾಡಬೇಕು, ಕಾರ್ಯದರ್ಶಿಗಳು ಏನು ಮಾಡಬೇಕು, ಈ ಕಾರ್ಯವನ್ನು ಹ್ಯಾಂಗೆ ಮಾಡಬೇಕು, ರೈತರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಈ ಮುಂದಿನ ಈ GB ಮುಗಿದ ನಂತರ ಅದೊಂದು ವಿಶೇಷವಾದಂಥ ಸಭೆಯನ್ನು ಕರೆದು ಎಲ್ಲ ಸಿಬ್ಬಂದಿಗಳ ಒಂದು ವ್ಯವಸ್ಥಿತ ರೀತಿಯಲ್ಲಿ ಅವ್ರು ಯಾರ್ಯಾರ ಕೆಲಸ ಏನು ಮಾಡಬೇಕು, ಅವರು ಅವ್ರದೇ ಆದಂಥ ಜವಾಬ್ದಾರಿಗಳನ್ನು ವಹಿಸುವಂಥ ಒಂದು ಜವಾಬ್ದಾರಿ ಹಂಚುವಂಥ ಒಂದು ಕೆಲಸವನ್ನು ಕೂಡ ನಮ್ಮ ಕಮಿಟಿಯವರು ಎಲ್ಲರೂ ಕೂಡಿ ನಾವು ಮಾಡಬೇಕು ಅನ್ನುವಂಥ ಒಂದು ಸದುದ್ದೇಶ ಇಟ್ಕೊಂಡು ಬಂದಿದ್ದೀವಿ. ಈ ಸಂಘದಲ್ಲಿ ಬಂದಂಥ ಎಲ್ಲ ಸದಸ್ಯರು ಕೂಡ ಭಾಳಷ್ಟು ಹುಮ್ಮಸ್ಸಿನಿಂದ, ಭಾಳ ಯುವಕರು ಮತ್ತು ಭಾಳ ಉತ್ಸಾಹಿಗಳದಾರ. ಅವರೆಲ್ಲರ ಸಹಾಯ ಸಹಕಾರದಿಂದ ಆ ಕೆಲಸನ ಮಾಡ್ತೀನಿ ಅನ್ನುವಂಥ ಆತ್ಮವಿಶ್ವಾಸ ನನ್ನಲ್ಲಿ ಐತಿ.
ರೈತರಿಗೆ ತೊಗರಿ ಮಾರಾಟ ಕೇಂದ್ರ ಬೇಕು ಅಂತ ಭಾಳ ದಿನದ ಬೇಡಿಕೆಯನ್ನು ಇತ್ತು ಈ ಗ್ರಾಮದ ಸುತ್ತಮುತ್ತ ರೈತರಿಗೆ. ಇದ್ರ ಬಗ್ಗೆ ತಾವು ಯಾವ ಕ್ರಮಗಳನ್ನು ಕೈಗೊಳ್ಳುತ್ತೀರಿ ಅಥವಾ ಕೈಗೊಂಡಿದ್ದೀರಿ?
ನಾವು ಪ್ರಥಮವಾಗಿ ಆಯ್ಕೆಯಾಗಿ ಬಂದ ತಕ್ಷಣವೇ ಮೊದಲನೇ ಕೆಲಸ ಅದನ್ನೇ ಮಾಡಿದ್ದೀವಿ. ನಾವು ಬಂದ ಕೂಡಲೇ ರೈತರಿಗೆ ಹೊರಗೆ 5, 5.5, 6 ಸಾವಿರ ರೂಪಾಯಿದಾಗ ತೊಗರಿ ಮಾರುವಂಥ ಒಂದು ವ್ಯವಸ್ಥೆ ಇತ್ತು. ಭಾಳಷ್ಟು ರೈತರು ತೊಂದರೆಯಲ್ಲಿದ್ದರು. ಆವಾಗ ನಮ್ಮ ಕಾರ್ಯದರ್ಶಿಗಳು ಕೂಡ ಹೋಗಿ ಅಲ್ಲಿ ಹೋಗಿ ಅದನ್ನು ಪರ್ಮಿಷನ್ ತಂದು ಈ ನಮ್ಮ ಸೊಸೈಟಿಗೆ ಈ ತೊಗರಿ ರೈತರಿಂದ ಖರೀದಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ತಂದು ಕೊಟ್ಟಾಗ ನಾವು ಎಲ್ಲ ಸದಸ್ಯರುಗಳು ಕೂಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಅದನ್ನು ವ್ಯವಸ್ಥಿತವಾಗಿ ಅವ್ನು ಕಾಟ ಮಾಡಿಸಿ ಸಕಾಲಕ್ಕೆ ಅವೆಲ್ಲ ಮಾಲು ಹೋಗುವಂಥ ಒಂದು ವ್ಯವಸ್ಥೆ ಮಳೆಗಾಲ ಇರುವುದರಿಂದ ಅವೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅವು ಕಳಿಸಿಕೊಟ್ಟು ರೈತರಿಗೆಲ್ಲ ದುಡ್ಡು ಕೂಡ ಜಮಾ ಆಗುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಯಾಕಂದ್ರೆ ಸರ್ಕಾರದೊಳಗೆ ರೇಟ್ ಇರೋ ಸಲ ಹೊರಗೆ 6,000 ಇತ್ತು, ಅದು 8,000. ಅದು ಒಂದು ರೈತರಿಗೆ ದೊಡ್ಡ ಅನುಕೂಲ ಮಾಡಿಕೊಟ್ಟುವಂಥ ಆತ್ಮವಿಶ್ವಾಸ ನನ್ನಲ್ಲಿದೆ.
ದೇವರಹಿಪ್ಪರಗಿ ಶಾಸಕರಿಂದ ನಿಮ್ಮ ಒಂದು ಸಹಕಾರಿ ಸಂಘಕ್ಕೆ ಯಾವ ಒಂದು ಬೇಡಿಕೆಯನ್ನು ಇಡ್ತೀರಿ?
ಇದೇ ಒಂದು ವಿಷಯವಾಗಿ ಮೊನ್ನೆ ಒಂದು ಊರಲ್ಲಿ ಒಂದು ನಮ್ಮೂರಿಗೆ ಒಂದು CC road 80 lakh ರೂಪಾಯಿದು ಒಂದು CC road ಹಾಕಿದ್ದಾರೆ. 14 ಲಕ್ಷ ರೂಪಾಯಿದು, 14 ಲಕ್ಷ ರೂಪಾಯಿದು ಒಂದು ಅಂಗನವಾಡಿ ಕೇಂದ್ರವನ್ನು ನಮ್ಮೂರಿಗೆ ಕೊಟ್ಟಿದ್ದಾರೆ. ಅಲ್ಲಿ ತದನಂತರ ಎರಡು ಸ್ಕೂಲ್ಗಳ ರಿಪೇರಿಗೆ ಕೂಡ ದುಡ್ಡನ್ನು ಕೊಟ್ಟಿದ್ದಾರೆ. ಇವತ್ತು ಪ್ರತಿಯೊಂದು ಯಾವುದೇ ಒಂದು ಸಹಾಯ ಸಹಕಾರ ಕೇಳಕ್ಕೆ ಹೋದ್ರೆ ರಾತ್ರಿ 12 ಗಂಟೆಗೆ ಫೋನ್ ಹಚ್ಚಿದ್ರು ಕೂಡ ಒಂದು ನಮ್ಮ ಧ್ವನಿಗೆ ಓಗೊಡುವಂಥ ಒಬ್ಬ ಶಾಸಕ ನಮ್ಮ ಮತಕ್ಷೇತ್ರದ ಸಿಕ್ಕಿದ್ದು ನಮ್ಮೆಲ್ಲ ರೈತರಿಗೂ ಒಂದು ಪುಣ್ಯ. ಆ ಒಂದು ನಿಮಿತ್ತವಾಗಿ ಬಂದಾಗ ನಮ್ಮದೇ ಒಂದು ಸೊಸೈಟಿಗೆ ಅವರು ಬರುವಂಥ ಒಂದು ಅವಕಾಶ ಸಿಕ್ತು. ಸಿಕ್ಕಾಗ ಕೂಡ ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ. ನಾವು ಮುಂದೆ ಒಂದು ದೊಡ್ಡದಾದಂಥ ಒಂದು ಹಾಲಿದೆ, ಅದಕ್ಕೆ ನಮ್ಮದೇ ಆದಂಥ ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಮಾಡಿಟ್ಟಿದ್ದೀವಿ ನಾವೆಲ್ಲ ಸಂಘದ ಸದಸ್ಯರುಗಳು ಕೂಡ್ಕೊಂಡು. ಅವರು ಇದರಿಂದ ಶಾಸಕರು ಕೂಡ ಕೈಲೇ ಕೂಡ ಒಂದಷ್ಟು ದುಡ್ಡು ಹಾಕಿ ಎಷ್ಟೇ ಈ 5 ಹಳ್ಳಿ ರೈತರ ಮಾಲ್ ಬಂದರೂ ಕೂಡ ಇಲ್ಲಿ ಒಳಗೆ ಗೋಡಾವನ್ನು ತುಂಬಿದ್ರು ಕೂಡ ಮುಂದೆ ಹಚ್ಚುವಂಥ ಒಂದು ವ್ಯವಸ್ಥೆ, ಅದು 80 ಬೈ 80 ಅಡಿಗಳಲ್ಲಿ ಪೂರ್ತಿ ಒಂದು ಪತ್ರೆ ಒಂದು ಶೆಡ್ ಹೊಡೆದು ಒಳಗೆ ರೈತರ ಮಾಲ್ ಹಚ್ಚುವಂಥ ಒಂದು ವ್ಯವಸ್ಥೆ ಮಾಡಬೇಕಂತ ಮಾಡಿದ್ದೀವಿ. ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ನೀವು ಎನಿ ಟೈಮ್ ಯಾವಾಗಾದ್ರೂ ನಾನು ನಿಮ್ಮ ಸೊಸೈಟಿ, ನಿಮ್ಮ ಸಂಘಕ್ಕೆ ರೈತರಿಗೆ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮಕ್ಕೆ ನಾ ನಿಮ್ಮ ಕೂಡ ಧ್ವನಿಯಾಗಿರ್ತೀನಿ ಅನ್ನುವಂಥ ಒಂದು ಆಶಾಭಾವನೆಯನ್ನು ನಮ್ಗೆ ಅವ್ರು ಕೊಟ್ಟಿದ್ದಾರೆ. ಅವ್ರಿಗೆ ನಾ ಈ ಸಮಯದಲ್ಲಿ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ತಮ್ಮ ಒಂದು PKPS ಕಾರ್ಯಾಲಯಕ್ಕೆ ಮುಂದ್ಗಡೆ ಜಾಗ ಏನಪ್ಪ ಅಂದರೆ ಕಡಿಮೆ ಕಾಣ್ತಾ ಇದೆ. ಇನ್ನೂ ಹೆಚ್ಚಿನ ಜಾಗ ತಮಗೆ ಬೇಕು ಅಥವಾ ಯಾವ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಾವು ಕಲ್ಪಿಸ್ಕೊಳ್ತಾ ಇದೆ?
ಈಗಾಗಲೇ ಈ ಸೊಸೈಟಿ ಮುಂದಿರುವಂಥ ಜಾಗ ಈಗ ನಮ್ಮ ಕಬ್ಜದಲ್ಲಿ ಇದೆ. ಅದರೇ ಒಂದು ಉದ್ದೇಶದಿಂದ ವಾಣಿಜ್ಯ ಮಳಿಗೆಗಳನ್ನು ಕೂಡ ಈಗಾಗಲೇ ನಿರ್ಮಾಣ ಅರ್ಧಕ್ಕೆ ನಿಂತಿದ್ದವು. ಈಗ ನಾವು ಬಂದ ನಂತರ ಎಲ್ಲ ಅದನ್ನು ಪೂರ್ತಿ ಕಂಪ್ಲೀಟ್ ಮಾಡಿ ಇನ್ನು ಬರೇ ಒಂದು ಶಟರ, ಒಂದು ಬಣ್ಣ ಸುಣ್ಣ, ಒಂದು ಕರೆಂಟಿನ ವ್ಯವಸ್ಥೆ ಮಾಡಿ ಅದನ್ನು ಉದ್ಘಾಟನೆಯ ಒಂದು ವ್ಯವಸ್ಥೆಯಲ್ಲಿ ಕೂಡ ಇಟ್ಟಿದ್ದೀವಿ ನಾವು. ಆ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರನ್ನು ಕರೆಸಬೇಕು ಅಥವಾ ನಮ್ಮ ಶಾಸಕರನ್ನು ಕರೆಸಬೇಕು ಅನ್ನುವಂಥ ಒಂದು ದೊಡ್ಡ ಪ್ರಮಾಣದಾಗ ಒಂದು ಕಾರ್ಯಕ್ರಮ ಮಾಡಿ ಅದು ಒಂದು 4 ಮಳಿಗೆಯಿಂದ ನಮ್ಮ ಈ ವ್ಯವಸಾಯ ಸೇವಾ ಸಹಕಾರಿ ಸಂಘಕ್ಕೆ ಒಂದು ಅನುಕೂಲ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಅವು ಕೂಡ ಈಗಾಗಲೇ ಮುಗಿಯುವಂಥ ಹಂತದಲ್ಲಿದ್ದಾವೆ. ಅಲ್ಲಿ ನಮ್ಮ ಜಾಗದ ಕೊರತೆ ಏನಿಲ್ಲ. ಅದು ಈಗಾಗಲೇ ಇನ್ನು ಒಂದೇ ತಿಂಗಳೊಳಗೆ ಅದನ್ನು ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮ ಕೂಡ ನಮ್ಮ ಎಲ್ಲ ಸದಸ್ಯರೊಂದಿಗೆ ಕೂಡಿ ನಾವು ಅದನ್ನು ಮಾಡ್ತೀವಿ ಅನ್ನುವಂಥ ಒಂದು ಆಶಾಭಾವನೆಯನ್ನು ಹೊಂದಿದ್ದೀವಿ.
ಸರ್, ತಮ್ಮ ಇನಿಷಿಯಲ್ ಪೂರ ಹೇಳ್ತೀರಾ ಕಂಪ್ಲೀಟ್ ಆಗಿ?
ನಾನು ಬಸನಗೌಡ ನಿಂಗನಗೌಡ ಪಾಟೀಲ್ ಅಂತ ಹೇಳಿ, BN Patil, ನಿವೃತ್ತ ಶಿಕ್ಷಕ, ಈಗ ಈ ಸಂಘದ ಒಂದು ಅಧ್ಯಕ್ಷ ಇದ್ದೀನಿ. ನಾ ಈ PKPS ಅಧ್ಯಕ್ಷ. ನಾನು ಬನ್ನಿಹಟ್ಟಿ PT ಗ್ರಾಮದವನು.